ಕುಂದಲಗುರ್ಕಿಯಲ್ಲಿ ರಾಜೀವ್ ಗೌಡ ಕ್ರಿಕೆಟ್ ಪಂದ್ಯಾವಳಿ, ವಿಜೇತ ತಂಡಗಳಿಗೆ ಕ್ರೀಡಾ ಪ್ರೋತ್ಸಾಹ ಧನ, ಬಹುಮಾನ ವಿತರಣೆ. ಶಿಡ್ಲಘಟ್ಟ ತಾಲೂಕಿನ ಕುಂದಲಗುರ್ಕಿ ಗ್ರಾಮದಲ್ಲಿ ಎಬಿಡಿ ಗ್ರೂಪ್ ಟ್ರಸ್ಟ್ ಹಾಗೂ ಕುಂದಲಗುರ್ಕಿ ಕ್ರಿಕೆಟ್ ಬಾಯ್ಸ್ ತಂಡದ ಆಶ್ರಯದಲ್ಲಿ ನಡೆದ ತಾಲೂಕು ಮಟ್ಟದ ರಾಜೀವ್ ಗೌಡ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿಮೆಂಟ್ ವಿಜೃಂಭಣೆಯಿಂದ ನೆರವೇರಿತು. ಸುಮಾರು 30ಕ್ಕೂ ಹೆಚ್ಚು ತಂಡಗಳು ಪಾಲ್ಗೊಂಡು ಈ ಸ್ಪರ್ಧಾತ್ಮಕ ಕ್ರೀಡಾಕೂಟದಲ್ಲಿ ಯುವಕರು ತಮ್ಮ ಪ್ರತಿಭೆಯನ್ನು ಉಜ್ವಲವಾಗಿ ಪ್ರದರ್ಶಿಸಿದರು. ಈ ಟೂರ್ನಿಮೆಂಟ್ನಲ್ಲಿ ವಿಜೇತ ಉಲಪನಹಳ್ಳಿ ಕ್ರಿಕೆಟ್ ತಂಡ ಪ್ರಥಮ ಸ್ಥಾನ, ಕುಂದಲಗುರ್ಕಿ ಕ್ರಿಕೆಟ್ ತಂಡ ದ್ವಿತೀಯ ಸ್ಥಾನ ಹಾಗೂ ಆದಿಗೆರೆ ತಂಡ ತೃತೀಯ ಸ್ಥಾನವನ್ನು ಗಳಿಸಿತು. ವಿಜೇತ ತಂಡಗಳಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಕೆಪಿಸಿಸಿ ಸಂಯೋಜಕ ಹಾಗೂ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಅವರು ನೆರವೇರಿಸಿದರು. ಅವರು ಪ್ರಥಮ ಬಹುಮಾನವಾಗಿ 40,000 ನಗದು ಹಾಗೂ ಟ್ರೋಫಿಯನ್ನು ಉಲಪನಹಳ್ಳಿ ತಂಡಕ್ಕೆ, ದ್ವಿತೀಯ ಬಹುಮಾನವಾಗಿ 30,000 ನಗದು ಹಾಗೂ ಟ್ರೋಫಿಯನ್ನು ಕುಂದಲಗುರ್ಕಿ ತಂಡಕ್ಕೆ ಹಾಗೂ ತೃತೀಯ ಬಹುಮಾನವಾಗಿ 10,000 ನಗದು ಹಾಗೂ ಟ್ರೋಫಿಯನ್ನು ಆದಿಗೆರೆ ತಂಡಕ್ಕೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದ ರಾಜೀವ್ ಗೌಡ ಅವರು, ಇಂದಿನ ಗ್ರಾಮೀಣ ಯುವಕರು ಕೇವಲ ತಮ್ಮ ಹಳ್ಳಿಯ ಮಟ್ಟಕ್ಕೆ ಸೀಮಿತವಾಗದೆ ರಾಷ್ಟ್ರಮಟ್ಟದ ಕ್ರಿಕೆಟ್ ಆಟಗಾರರಾಗಬಹುದಾದ ಸಾಧ್ಯತೆ ಇದೆ. ಇದನ್ನು ಸಾಧಿಸಲು ಇಂತಹ ಕ್ರೀಡಾ ವೇದಿಕೆಗಳು ಬಹುಮುಖ್ಯವಾಗಿದೆ. ಇಲ್ಲಿಯೇ ಮುಂದಿನ ವಿರಾಟ್ ಕೊಹ್ಲಿ ಹುಟ್ಟಬೇಕೆಂಬ ಆಶಯದಿಂದ ನಾವು ಈ ಕಾರ್ಯಕ್ರಮಗಳಿಗೆ ಸದಾ ಬೆಂಬಲ ನೀಡುತ್ತೇವೆ ಎಂದು ಹೇಳಿದರು. ಹಳ್ಳಿ ಮಟ್ಟದಿಂದ ಆರಂಭವಾಗಿರುವ ಈ ರೀತಿಯ ಕ್ರೀಡಾಕೂಟಗಳು ಯುವಕರಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುವುದರ ಜೊತೆಗೆ ಅವರ ಭವಿಷ್ಯ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ ಎಂಬುದರಲ್ಲಿ ಸಂಶಯವಿಲ್ಲ. ಈ ಸಂದರ್ಭದಲ್ಲಿ ಕುಂದಲಗುರ್ಕಿ ಮುನೀಂದ್ರ, ವೆಂಕಟೇಶ್, ಕೃಷ್ಣಾರೆಡ್ಡಿ ಸೇರಿದಂತೆ ಸ್ಥಳೀಯ ಪಂಚಾಯಿತಿ ಸದಸ್ಯರು, ಕ್ರಿಕೆಟ್ ಪ್ರೇಮಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ನಮ್ಮ ಕೆಜಿಕೆ ಬಾಯ್ಸ್ ಆಯೋಜನೆಯಲ್ಲಿ ರಘು ಮತ್ತು ತಂಡದವರು ಇವತ್ತು ಒಂದು ಏನು ಈ ಟೂರ್ನಿಮೆಂಟ್ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಅವರಿಗೆ ಮೊದಲನೇದಾಗಿ ಎಲ್ಲ ತಂಡಕ್ಕೆ ಹಾಗೂ ಈ ಒಂದು ಏನು ಟೂರ್ನಿಮೆಂಟ್ ಯಶಸ್ವಿಯಾಗಿ ನಡೆಯೋದಕ್ಕೆ ಎಲ್ಲ ನಮ್ಮ ಚರಣ್ ಇರ್ಬೋದು, ಎಲ್ಲ ನಮ್ಮ ಯುವಕರು, ಮೊದಲನೇದಾಗಿ ನಮ್ಮ ಮುಖಂಡರುಗಳು ಮುನೇಂದ್ರಣ್ಣವ್ರು ಇರ್ಬೋದು, ಕೃಷ್ಣಾರೆಡ್ಡಿ ಇರ್ಬೋದು, ಇದು ನಮ್ಮ ಮುನ್ರೆಡ್ಡಿ ಅಣ್ಣವ್ರು ಇರ್ಬೋದು, ವೆಂಕಟೇಶ್ ಅಣ್ಣವ್ರು ಇರ್ಬೋದು, ಎಲ್ಲ ನಮ್ಮ ಕುಂದಲಗುರ್ಕಿ ಪಂಚಾಯತಿ ಎಲ್ಲ ಮುಖಂಡರುಗಳು ಕೂಡ ಇವತ್ತು ಈ ಒಂದು ಟೂರ್ನಿಮೆಂಟ್ ನಡೆಸಲು ಎಲ್ಲರೂ ಕೂಡ ಸಹಕಾರಿಯಾಗಿದ್ದಾರೆ. ಇದು ಗ್ರಾಮ ಕ್ರೀಡೆ, ಗ್ರಾಮದಲ್ಲಿ ಇವತ್ತು ಒಂದು ಕ್ರೀಡೆನ ಏನು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕ್ರಿಕೆಟ್ ಆಡ್ತಾರೆ, ಅದನ್ನ ಇವತ್ತು ನಾವು ಟೂರ್ನಿಮೆಂಟ್ ಮಾಡಿ ಹಳ್ಳಿಗಳ ಮಟ್ಟದಿಂದ ಇಲ್ಲಿಂದ ಸೆಲೆಕ್ಷನ್ ಮಾಡಿದ್ರೇನೆ ನಮ್ಮ ನ್ಯಾಷನಲ್ಸ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ಸ್ಗೆ ಆಡೋಕ್ಕಾಗತ್ತೆ. ಅದಕ್ಕೆ ಇದನ್ನ ಒಂದು ಉದ್ದೇಶದಿಂದ ನಾವು ಪ್ರತಿಯೊಂದು ಪಂಚಾಯಿತಿವಾರು ಒಂದು ಟೂರ್ನಿಮೆಂಟ್ನ ನಡೆಸಬೇಕು ಅಂತ ತೀರ್ಮಾನ ಮಾಡಿ ಈಗ ಮೊನ್ನೆ ತಾಲೂಕು ಮಟ್ಟದಲ್ಲಿ ಮಾಡಿದ್ವಿ. ಅದು ಬಹಳ ಯಶಸ್ವಿಯಾಗಿತ್ತು. ಇಲ್ಲಿರುವಂಥ ಎಲ್ಲ ಕ್ರಿಕೆಟ್ ಪ್ರಿಯರು ಕೂಡ ಅದರಲ್ಲಿ ಭಾಗವಹಿಸಿರ್ತೀರಿ, ನಮ್ಮ ಮುಖಂಡರುಗಳು ಕೂಡ ಭಾಗವಹಿಸಿದ್ರು. ಅದು ನಮ್ಮ ಶಿಡ್ಲಘಟ್ಟ ಗ್ರೌಂಡ್ ಅಲ್ಲಿ ನಡೀತು, ಬಹಳ ಅದ್ದೂರಿಯಾಗಿ ತುಂಬಾ ಚೆನ್ನಾಗಿ ಸಕ್ಸಸ್ ಆಯಿತು. ಆ ಸಕ್ಸಸ್ ಆಗಿದ್ದು ನೋಡಿ ತಾಲೂಕು ಮಟ್ಟದಲ್ಲಿ ನಡೆದಿದೆಯಲ್ಲ, ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ನಾವು ತಾಲೂಕು ಮಟ್ಟದಲ್ಲಿ ನಡೆದ್ರು ಕೂಡ ಅದನ್ನ ಒಂದೊಂದು ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅದನ್ನ ಬಹಳ ಅದ್ದೂರಿಯಾಗಿ ಮಾಡಬೇಕು ಅಂತ ಇಲ್ಲಿದ್ದಂತ ನಮ್ಮ KGK boys team ತಂಡದವರಿಂದ ಅಣ್ಣ, ನಮ್ಮ ಕುಂದಲಗುರ್ಕಿ ಪಂಚಾಯತಿನ ನೇತೃತ್ವದಲ್ಲಿ ಕುಂದಲಗುರ್ಕಿ ಗ್ರಾಮದಲ್ಲೇ ನಾವು ಇಲ್ಲಿ ಒಂದು ಟೂರ್ನಿಮೆಂಟ್ ನಡೆಸ್ಬೇಕಣ್ಣ ಅಂತಂದ್ರು. ಖಂಡಿತ ನಡೆಸ್ರಿ, ಅದಕ್ಕೆ ಏನೇ ಸಹಕಾರ ಬೇಕು ಅಂದ್ರು ನಾನು ನಿಮ್ಮೊಟ್ಟಿಗೆ ಇರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಅದೇ ರೀತಿ ಇವತ್ತು ಫೈನಲ್ಸ್ ನಡೀತಿದೆ. ಇಲ್ಲಿರುವಂತ ಎಲ್ಲ ಕ್ರಿಕೆಟ್ ಪ್ರಿಯರಿಗೂ ನಾನು ಹೇಳೋದೇನಂದ್ರೆ, ಈಗ ಏನ್ ತಾವೆಲ್ಲ ಇದರಲ್ಲಿ ಉತ್ಸಾಹದಿಂದ ಆಡ್ತಿದ್ದೀರಿ, ಮುಂದೆ ಒಂದಿನ ಈ ಭಾಗದಿಂದ ಕೂಡ ನಮ್ಮಲ್ಲಿ ವಿರಾಟ್ ಕೊಹ್ಲಿ ಈಗ ಏನ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಲೀಡಿಂಗ್ ಅಲ್ಲಿ ಆಡ್ತಿದ್ದಾರೆ, ಇಲ್ಲಿಂದ ಕೂಡ ಒಬ್ಬ ವಿರಾಟ್ ಕೊಹ್ಲಿ ಹುಟ್ಟಬೇಕು, ಇಲ್ಲಿಂದ ಟೀಮ್ಗೆ ಇಂಟರ್ನ್ಯಾಷನಲ್ ಲೆವೆಲ್ ಆಡಬೇಕು, ಇಂಡಿಯನ್ ಟೀಮ್ ಅಲ್ಲಿ ಸೆಲೆಕ್ಟ್ ಆಗ್ಬೇಕು ಅನ್ನೋದು ಒಂದೇ ಉದ್ದೇಶ ನಮ್ದು. ಈ ಕ್ರೀಡೆನ ಉತ್ತೇಜಿಸೋದಕ್ಕೆ ಯಾವಾಗೂ ಕೂಡ ನಾವು ಸಿದ್ಧವಾಗಿರ್ತೀವಿ.
ಈ ಒಂದು ಕಾರ್ಯಕ್ರಮ ನಡೀಬೇಕಂದ್ರೆ ರಾಜೀವ್ ಗೌಡನವರ ನೇತೃತ್ವದಲ್ಲಿ.